ನಮ್ಮ ಸುತ್ತಮುತ್ತ ಇರೋ ಈ ಪ್ರಪಂಚವನ್ನೇ ಕಂಟ್ರೋಲ್ ಮಾಡೋ ಒಂದು ಸೀಕ್ರೆಟ್ ಕೋಡ್ ಇದೆ ಅಂತ ಹೇಳಿದ್ರೆ? ಹೌದು, ನಮ್ಮ ದೇಹಕ್ಕೆ ಶಕ್ತಿ ಸಿಗೋದ್ರಿಂದ ಹಿಡಿದು ನಾವು ಬಳಸೋ ಸ್ಮಾರ್ಟ್ಫೋನ್ವರೆಗೂ ಎಲ್ಲವನ್ನೂ ನಿಯಂತ್ರಿಸೋದು ಇದೇ ಕೋಡ್. ಅದೇ ರಾಸಾಯನಿಕ ಕ್ರಿಯೆಗಳು. ಬನ್ನಿ, ಈ ಅದ್ಭುತ ಕೋಡ್ನ ರಹಸ್ಯವನ್ನ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಒಂದು ಕ್ಷಣ ಯೋಚನೆ ಮಾಡಿ. ಉರಿತಿರುವ ಬೆಂಕಿ, ನಮ್ಮ ಮೊಬೈಲ್ ಫೋನಿನ ಬ್ಯಾಟರಿ, ಮತ್ತೆ ನಮ್ಮ ಹೊಟ್ಟೆಯಲ್ಲಿ ನಡೆಯೋ ಜೀರ್ಣಕ್ರಿಯೆ, ಇವು ಮೂರಕ್ಕೂ ಒಂದು ಕಾಮನ್ ಪಾಯಿಂಟ್ ಇದೆ. ಅದೇನು? ಸ್ವಲ್ಪ ಆಶ್ಚರ್ಯ ಆಗ್ಬೋದು, ಆದ್ರೆ ಇವೆಲ್ಲವನ್ನೂ ಬೆಸೆಯೋದು ಒಂದೇ ಒಂದು ಶಕ್ತಿ, ಅದೇ ರಾಸಾಯನಿಕ ಕ್ರಿಯೆಗಳು. ಸರಿ, ಹಾಗಾದ್ರೆ ಈ ರಾಸಾಯನಿಕ ಕ್ರಿಯೆ ಅಂದ್ರೆ ನಿಜವಾಗ್ಲೂ ಏನು? ಬನ್ನಿ, ಕೆಮಿಸ್ಟ್ರಿಯ ಈ ಅಡಿಪಾಯವನ್ನ, ಈ ಮೂಲಭೂತ ಕಾನ್ಸೆಪ್ಟ್ನ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಸರಳವಾಗಿ ಹೇಳೋದಾದ್ರೆ ಇದೊಂದು ರೀತಿ ಮ್ಯಾಜಿಕಲ್ ಟ್ರಾನ್ಸ್ಫಾರ್ಮೇಷನ್. ಕೆಲವು ಆರಂಭಿಕ ವಸ್ತುಗಳು, ಅಂದ್ರೆ ನಾವು ಅವನ್ನ ಪ್ರತಿಕ್ರಿಯಾಕಾರಕರು ಅಂತ ಕರಿತೀವಿ, ಅವು ಒಟ್ಟಿಗೆ ಸೇರಿ ಸಂಪೂರ್ಣವಾಗಿ ಹೊಸ ಗುಣಗಳಿರೋ ಉತ್ಪನ್ನಗಳಾಗಿ ಬದಲಾಗುತ್ತೆ. ಇದು ಸುಮ್ಮನೆ ಒಂದಕ್ಕೊಂದು ಮಿಕ್ಸ್ ಆಗೋದಲ್ಲ, ಬದಲಿಗೆ ಪರಮಾಣುಗಳ ಲೆವೆಲ್ನಲ್ಲೇ ನಡೆಯೋ ಒಂದು ಅದ್ಭುತ ಬದಲಾವಣೆ. ಈ ಬದಲಾವಣೆ ಹೇಗೆ ಆಗುತ್ತೆ ಅಂದ್ರೆ, ಇದರಲ್ಲಿ ಮುಖ್ಯವಾಗಿ ಎರಡು ಸ್ಟೆಪ್ಸ್ ಇವೆ. ಇದನ್ನ ಲೆಗೋ ಗೇಮ್ ಥರ ಯೋಚನೆ ಮಾಡಿ. ಮೊದಲು ಹಳೆ ಡಿಸೈನ್ನಲ್ಲಿರೋ ಲೆಗೋ ಬ್ಲಾಕ್ಸ್ಗಳನ್ನ, ಪರಮಾಣುಗಳನ್ನ ಬಿಡಿಸ್ತೀವಿ, ಅಂದ್ರೆ ಹಳೆ ಬಾಂಡ್ಗಳನ್ನ ಬ್ರೇಕ್ ಮಾಡ್ತೀವಿ. ಆಮೇಲೆ ಅದೇ ಬ್ಲಾಕ್ಸ್ಗಳನ್ನ ಬಳಸಿ ಒಂದು ಹೊಸ ಬೇರೆಯೇ ಡಿಸೈನನ್ನ, ಉತ್ಪನ್ನವನ್ನ ಕಟ್ತೀವಿ, ಅಂದ್ರೆ ಹೊಸ ಬಾಂಡ್ಗಳನ್ನ ಕ್ರಿಯೇಟ್ ಮಾಡ್ತೀವಿ. ಪ್ರತಿಯೊಂದು ಭಾಷೆಗೂ ಒಂದು ಗ್ರಾಮರ್ ಇರುತ್ತಲ್ವಾ? ಹಾಗೇನೇ ರಸಾಯನಶಾಸ್ತ್ರಕ್ಕೂ ತನ್ನದೇ ಆದ ಭಾಷೆ, ತನ್ನದೇ ಆದ ರೂಲ್ಸ್ ಇದೆ. ಬನ್ನಿ, ಈ ರಾಸಾಯನಿಕ ಕ್ರಿಯೆಗಳ ಕೋಡ್ ಅನ್ನ ಹೇಗೆ ಬರೆಯೋದು, ಹೇಗೆ ಓದೋದು ಅಂತ ನೋಡೋಣ. ಈ ಕ್ರಿಯೆಗಳನ್ನ ನಾವು ರಾಸಾಯನಿಕ ಸಮೀಕರಣ ಅನ್ನೋ ಭಾಷೆಯಲ್ಲಿ ಬರಿತೀವಿ. ಇಲ್ಲಿ ನೋಡಿ, Mg ಅಂದ್ರೆ ಮೆಗ್ನೀಷಿಯಂ, O2 ಅಂದ್ರೆ ಆಕ್ಸಿಜನ್. ಇವೆರಡೂ ಸೇರಿ ಆ ಆರೋ ಮಾರ್ಕ್ ನಂತರ ಇರೋ MgO ಅಂದ್ರೆ ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಬದಲಾಗ್ತದೆ. ಆ ಆರೋ ಮಾರ್ಕ್ನ ಅರ್ಥ ಬದಲಾಗುತ್ತದೆ ಅಥವಾ ಪರಿವರ್ತನೆ ಆಗುತ್ತದೆ ಅಂತ.
ಆದ್ರೆ ಈ ಕೆಮಿಕಲ್ ಲ್ಯಾಂಗ್ವೇಜ್ಗೆ ಒಂದು ಬಹಳ ಮುಖ್ಯವಾದ ಒಂದು ಗೋಲ್ಡನ್ ರೂಲ್ ಇದೆ. ಅದೇ ರಾಶಿ ಸಂರಕ್ಷಣಾ ನಿಯಮ. ಇದರ ಅರ್ಥ ತುಂಬಾ ಸಿಂಪಲ್. ಕ್ರಿಯೆ ಶುರು ಮಾಡೋ ಮೊದಲು ಎಷ್ಟು ತೂಕದ ವಸ್ತುಗಳು ಇರುತ್ತವೋ, ಕ್ರಿಯೆ ಮುಗಿದ ಮೇಲೂ ಅಷ್ಟೇ ತೂಕದ ವಸ್ತುಗಳು ಸಿಗ್ತವೆ. ಅಂದ್ರೆ ಇಲ್ಲಿ ಯಾವುದೂ ನಾಶ ಆಗಲ್ಲ ಅಥವಾ ಹೊಸದಾಗಿ ಸೃಷ್ಟಿ ಕೂಡ ಆಗಲ್ಲ. ಎಲ್ಲವೂ ಕೇವಲ ರೂಪ ಬದಲಾಯಿಸಿಕೊಳ್ಳುತ್ತೆ ಅಷ್ಟೇ.
ರಸಾಯನಶಾಸ್ತ್ರದಲ್ಲಿ ಕೆಲವು ಕಾಮನ್ ಸ್ಟೋರಿ ಲೈನ್ಸ್ ಇವೆ, ಅಂದ್ರೆ ಪದೇ ಪದೇ ನಡೆಯೋ ಕೆಲವು ಟೈಪ್ಸ್ ಆಫ್ ರಿಯಾಕ್ಷನ್ಸ್. ಬನ್ನಿ, ಅಂಥ ಐದು ಪ್ರಮುಖ ಟೈಪ್ಸ್ ಅನ್ನ ಒಂದು ಫಾಸ್ಟ್ ರೌಂಡಲ್ಲಿ ನೋಡ್ಕೊಂಡು ಬರೋಣ. ಮೊದಲನೇ ಟೈಪ್ ಸಂಯೋಗ ಕ್ರಿಯೆ. ಹೆಸರೇ ಹೇಳೋ ಹಾಗೆ ಇಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಬೇರೆ ಬೇರೆ ವಸ್ತುಗಳು ಒಂದಕ್ಕೊಂದು ಸಂಯೋಗಗೊಂಡು, ಅಂದರೆ ಕಂಬೈನ್ ಆಗಿ ಒಂದೇ ಒಂದು ಹೊಸ ವಸ್ತುವನ್ನು ಸೃಷ್ಟಿಸುತ್ತವೆ. ಸಿಂಪಲ್ ಆಗಿ ಹೇಳೋದಾದ್ರೆ ಎ ಮತ್ತು ಬಿ ಸೇರಿ AB ಆಗೋ ಹಾಗೆ.
ಇದಕ್ಕೊಂದು ಕಾಮನ್ ಉದಾಹರಣೆ ಅಂದ್ರೆ ಸುಣ್ಣಕ್ಕೆ ನೀರಾಕಿದಾಗ ಆಗೋ ರಿಯಾಕ್ಷನ್. ಆಗ ಆ ಪಾತ್ರೆ ಬಿಸಿಯಾಗೋದನ್ನ ಎಲ್ಲೋ ಗಮನಿಸಿರ್ಬೋದು. ಇಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಸುಣ್ಣ ಮತ್ತು ನೀರು ಸೇರಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಸುಣ್ಣದ ತಿಳಿ ಅನ್ನೋ ಹೊಸ ವಸ್ತು ಉಂಟಾಗತ್ತೆ. ಎರಡನೇ ಟೈಪ್ ವಿಭಜನೆ ಕ್ರಿಯೆ. ಇದು ಸಂಯೋಗ ಕ್ರಿಯೆಯ ಪಕ್ಕಾ ಆಪೋಸಿಟ್. ಇಲ್ಲಿ ಒಂದು ದೊಡ್ಡ ವಸ್ತು AB ಒಡೆದು ಎರಡು ಅಥವಾ ಹೆಚ್ಚು ಚಿಕ್ಕ ಸರಳ ವಸ್ತುಗಳಾಗಿ ಎ ಮತ್ತು ಬಿ ಬದಲಾಗುತ್ತೆ. ಅಂದ್ರೆ ಒಂದು ಕಾಂಪೌಂಡ್ ಬ್ರೇಕ್ಡೌನ್ ಆಗೋದು. ಮೂರನೇ ಟೈಪ್ ಸ್ಥಾನಪಲ್ಲಟ ಕ್ರಿಯೆ. ಇದೊಂಥರ ಜಾಗ ಬದಲಾಯಿಸೋ ಆಟ. ಇಲ್ಲಿ ಹೆಚ್ಚು ರಿಯಾಕ್ಟಿವ್ ಆಗಿರೋ ಒಂದು ಎಲಿಮೆಂಟ್ ಇನ್ನೊಂದು ಕಾಂಪೌಂಡಲ್ಲಿರೋ ಕಮ್ಮಿ ರಿಯಾಕ್ಟಿವ್ ಎಲಿಮೆಂಟ್ನ ಆಚೆ ತಳ್ಳಿ ಅದರ ಜಾಗವನ್ನ ತಾನು ತಗೊಳ್ಳುತ್ತೆ. ನಾಲ್ಕನೇ ಟೈಪ್ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಇದನ್ನ ಒಂದ್ರೀತಿ ಪಾರ್ಟ್ನರ್ ಸ್ವಾಪ್ ಡ್ಯಾನ್ಸ್ ಅಂತ ಅನ್ಕೋಬಹುದು. ಇಲ್ಲಿ ಎರಡು ಜೋಡಿಗಳು ಕಾಂಪೌಂಡ್ಸ್ ತಮ್ಮ ಪಾರ್ಟ್ನರ್ಗಳನ್ನ ಅಯಾನ್ಗಳನ್ನ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡು ಎರಡು ಹೊಚ್ಚ ಹೊಸ ಜೋಡಿಗಳನ್ನ ರಚಿಸ್ತವೆ. ಮತ್ತು ಐದನೇ ಹಾಗೇನೆ ಬಹಳ ಇಂಪಾರ್ಟೆಂಟ್ ಟೈಪ್ ರೆಡಾಕ್ಸ್ ಕ್ರಿಯೆ. ಈ ಹೆಸರು ಕೇಳಿ ಕನ್ಫ್ಯೂಸ್ ಆಗಬೇಡಿ. ಇದರಲ್ಲಿ ರಿಡಕ್ಷನ್ ಮತ್ತು ಆಕ್ಸಿಡೇಷನ್ ಅನ್ನೋ ಎರಡು ಪ್ರೋಸೆಸ್ಗಳು ಒಂದೇ ಸಮಯದಲ್ಲಿ ನಡೀತವೆ. ಇದರ ಅರ್ಥ ಏನು ಅಂತ ಮುಂದಿನ ಸ್ಲೈಡ್ನಲ್ಲಿ ನೋಡೋಣ. ಹಾಗಾದ್ರೆ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಅಂದ್ರೆ ಏನು? ಯೋಚಿಸಿ, ಒಂದು ವಸ್ತು ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡರೆ ಅದು ಉತ್ಕರ್ಷಣೆ, ಅಂದ್ರೆ ಆಕ್ಸಿಡೇಷನ್. ಇನ್ನೊಂದು ವಸ್ತು ಅದೇ ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡರೆ ಅದು ಅಪಕರ್ಷಣೆ, ಅಂದ್ರೆ ರಿಡಕ್ಷನ್. ಇದೊಂದು ಕೊಡುಕೊಳ್ಳೋ ವ್ಯವಹಾರದ ಹಾಗೆ. ಒಂದು ಕಡೆ ಕಳೆದುಕೊಳ್ಳೋದು ನಡೆದರೆ ಇನ್ನೊಂದು ಕಡೆ ಪಡೆದುಕೊಳ್ಳೋದು ನಡೀಲೇಬೇಕು. ಇವೆರಡೂ ಯಾವಾಗ್ಲೂ ಜೊತೆ ಜೊತೆಯಾಗಿ ನಡೆಯೋದು. ಆದರೆ ಈ ಎಲ್ಲ ರಿಯಾಕ್ಷನ್ಗಳು ಸುಮ್ಮನೆ ತಾವಾಗೇ ನಡೆದ್ಬಿಡ್ತವಾ? ಖಂಡಿತ ಇಲ್ಲ. ಅವು ನಡೆಯೋಕೆ ಒಂದು ಡ್ರೈವಿಂಗ್ ಫೋರ್ಸ್, ಒಂದು ಪ್ರೇರಕ ಶಕ್ತಿ ಬೇಕು. ಅದೇನು ಆ ಶಕ್ತಿ? ಬನ್ನಿ, ಈ ಕ್ರಿಯೆಗಳ ಹಿಂದಿರೋ ಎನರ್ಜಿ ಗೇಮನ್ನ ಅರ್ಥ ಮಾಡ್ಕೊಳ್ಳೋಣ. ಎನರ್ಜಿ ವಿಷಯಕ್ಕೆ ಬಂದ್ರೆ ಕ್ರಿಯೆಗಳು ಎರಡು ಥರ. ಕೆಲವು ಕ್ರಿಯೆಗಳು ಎನರ್ಜಿಯನ್ನ ಹೊರಗೆ ಬಿಡುಗಡೆ ಮಾಡ್ತವೆ. ಇವನ್ನ ಬಹಿರುಷ್ಣಕ ಅಥವಾ ಎಕ್ಸೋಥರ್ಮಿಕ್ ಅಂತೀವಿ. ಉರಿಯೋ ಬೆಂಕಿ ಇದಕ್ಕೆ ಬೆಸ್ಟ್ ಉದಾಹರಣೆ. ಬಿಸಿ ಅನ್ಸುತ್ತಲ್ವಾ? ಇನ್ನು ಕೆಲವು ಕ್ರಿಯೆಗಳು ನಡೆಯೋಕೆ ಸುತ್ತಮುತ್ತಲಿನಿಂದ ಎನರ್ಜಿಯನ್ನ ಹೀರ್ಕೊಳ್ತವೆ. ಇವನ್ನ ಅಂತರುಷ್ಣಕ ಅಥವಾ ಎಂಡೋಥರ್ಮಿಕ್ ಅಂತೀವಿ. ಕೆಲವು ಇನ್ಸ್ಟೆಂಟ್ ಕೋಲ್ಡ್ ಪ್ಯಾಕ್ಗಳು ಹೀಗೆ ಕೆಲಸ ಮಾಡ್ತವೆ. ಮುಟ್ಟಿದ ತಕ್ಷಣ ತಣ್ಣಗೆ ಆಗ್ತವೆ.
ಇಷ್ಟೆಲ್ಲ ಥಿಯರಿ ತಿಳ್ಕೊಂಡಾಯ್ತು. ಈಗ ಬಂತು ನೋಡಿ ಸಾಮ ಇಂಟ್ರೆಸ್ಟಿಂಗ್ ಭಾಗ. ಈ ಸೀಕ್ರೆಟ್ ಕೋಡ್ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ನಾವು ಊಹಿಸೋಕ್ಕೂ ಆಗದಷ್ಟು ಕಡೆ ಈ ಕ್ರಿಯೆಗಳು ನಡೀತಾನೇ ಇರ್ತವೆ.
ಒಂದು ರಾಸಾಯನಿಕ ಕ್ರಿಯೆ ನಡೀತಿದೆ ಅಂತ ಹೇಗೆ ಕಂಡುಹಿಡಿಯೋದು? ಅದಕ್ಕೆ ಕೆಲವು ಡಿಟೆಕ್ಟಿವ್ ಕ್ಲೂಸ್ ಇವೆ. ವಸ್ತುವಿನ ಬಣ್ಣ ಬದಲಾದ್ರೆ, ಅದರಿಂದ ಗ್ಯಾಸ್ ಬಬಲ್ಸ್ ಬಂದ್ರೆ, ಅದು ಬಿಸಿ ಅಥವಾ ತಣ್ಣಗೆ ಆದ್ರೆ, ಅಥವಾ ಅದರಿಂದ ಒಂದು ಹೊಸ ವಾಸನೆ ಬಂದ್ರೆ, ಇದರರ್ಥ ಅಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೀತಿದೆ ಅಂತ.
ನಮ್ಮ ಸುತ್ತಮುತ್ತ ಒಂದಲ್ಲ ಒಂದು ಕ್ರಿಯೆ ನಡೀತಾನೇ ಇರತ್ತೆ. ಉದಾಹರಣೆಗೆ, ಕಬ್ಬಿಣ ತುಕ್ಕು ಹಿಡಿಯೋದು ಒಂದು ತುಂಬಾ ನಿಧಾನವಾದ ರೆಡಾಕ್ಸ್ ಕ್ರಿಯೆ. ನಾವು ಉಸಿರಾಡ್ದಾಗ ಎನರ್ಜಿ ರಿಲೀಸ್ ಆಗುತ್ತಲ್ವಾ, ಅದು ಒಂದು ಬಹಿರುಷ್ಣಕ ಕ್ರಿಯೆ. ಗಿಡಗಳ್ ಆಹಾರ ತಯಾರಿಸೋದು ಮತ್ತು ನಮ್ಮ ಹೊಟ್ಟೆಯಲ್ಲಿ ಆಹಾರ ಜೀರ್ಣ ಆಗೋದು, ಇವೆಲ್ಲವೂ ಕಾಂಪ್ಲೆಕ್ಸ್ ಕೆಮಿಕಲ್ ರಿಯಾಕ್ಷನ್ಸ್ಗಳ ಒಂದು ಸರಣಿಯೇ ಸರಿ.
ಹಾಗಾದ್ರೆ ಇವತ್ತು ನಾವು ರಾಸಾಯನಿಕ ಕ್ರಿಯೆಗಳು ಅನ್ನೋ ಈ ಅದ್ಭುತ ಕೋಡ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಕೊನೆದಾಗಿ ಒಂದು ಕುತೂಹಲಕಾರಿ ಪ್ರಶ್ನೆ. ತುಕ್ಕು ಹಿಡಿಯೋದು ಕೂಡ ಒಂದು ರೆಡಾಕ್ಸ್ ಕ್ರಿಯೆ. ನಮ್ಮ ಬ್ಯಾಟರಿಗಳು ಕೆಲಸ ಮಾಡೋದು ಇದೇ ಪ್ರಿನ್ಸಿಪಲ್ ಮೇಲೆ. ಹಾಗಾದ್ರೆ ನಾವು ಈ ತುಕ್ಕು ಹಿಡಿಯೋ ಪ್ರಾಸೆಸ್ನ ರಹಸ್ಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರೆ ಅದರಿಂದ ನಾವು ಯಾವತ್ತೂ ಚಾರ್ಜ್ ಖಾಲಿಯಾಗದ ಸೂಪರ್ ಪವರ್ಫುಲ್ ಬ್ಯಾಟರಿಗಳನ್ನ ತಯಾರ್ಸಕ್ ಸಾಧ್ಯನಾ? ಇದರ ಬಗ್ಗೆ ಯೋಚನೆ ಮಾಡ್ತಾ ಇರಿ.